ನಾನು ಒಂದು ಸೈಡ್ ಹೋಗಿ ವಿದ್ಯೋದಯ ಒಳಗಡೆ ಯಾರು ವಾಕ್ ಮಾಡ್ತಿರ್ತಾರೆ ಅವ್ರಿಗೆ ಪ್ರತಿಯೊಬ್ಬರಿಗೂ ಕೂಡ ಮನವಿ ರೀತಿ ಮಾಡಿ ಮತ್ತು ಆ ಕರಪತ್ರನೂ ಕೂಡ ಅಂಟು. ಇನ್ನೊಂದು ಭಾಗದಲ್ಲಿ ಶಿವಕುಮಾರ್ ಅವರು RMC ಒಳಗೆ ಯಾರು ವಾಕ್ ಮಾಡ್ತಿದ್ರು ಅವ್ರಿಗೂ ಕೂಡ ಹಂಚ ಅಂತ ಕೆಲಸ ಆಯಿತು. ಅದಾದ ನಂತರ ಬೆಳಗಿನ ಬೆಳವಣಿಗೆ ಯಾವ ರೀತಿ ಇತ್ತು ಅಂದರೆ, ಬೆಳಗ್ಗೆ ನಾವು ಒಂದು 6:30 7 ಗಂಟೆ ಅಷ್ಟೊತ್ತಿಗೆ ಪುನಃ ವಿದ್ಯೋದಯ ಸರ್ಕಲ್ಲಿ ಯಾರು ವಾಕ್ ಮಾಡ್ತಿರ್ತಾರೆ, ಈ ಕೋರ್ಟ್ ಮುಂಭಾಗ ಯಾರು ವಾಕ್ ಮಾಡ್ತಿರ್ತಾರೆ ಅವ್ರಿಗೂ ಕೂಡ ಕರಪತ್ರನ ಹಂಚ ಅಂತ ಕೆಲಸ ಮಾಡೋದು. ಅದಾದ ನಂತರ ತಿಂಡಿ ಮಾಡ್ಕೊಂಡು ಅದಾದ ನಂತರ ಹಳ್ಳಿ ಹಳ್ಳಿ ಅಂದರೆ ಈಗ ಎಡದೊರೆ ಇರ್ಬೋದು, ಮುತ್ತತ್ತಿ ಇರ್ಬೋದು, ರಂಗಸಮುದ್ರ ಇರ್ಬೋದು, ತುಂಬಳ ಇರ್ಬೋದು, ಈ ರೀತಿ ಅಲ್ಲಿ ನಮ್ಮ ಕ್ರೀಡಾಪಟುಗಳು, ಕ್ರಿಕೆಟ್ ಪ್ರೇಮಿಗಳು, ವಾಲಿಬಾಲ್ ಪ್ರೇಮಿಗಳು, ಥ್ರೋಬಾಲ್ ಪ್ರೇಮಿಗಳು ಯಾರಿದ್ದಾರೆ ಅವ್ರನ್ನ ಹೋಗಿ ಭೇಟಿ ಮಾಡಿ ಅವ್ರಿಗೆ ಕರಪತ್ರ ಅಂತ ತಲುಪಿಸಿ ಅಲ್ಲಿರ್ತಕ್ಕಂಥ ಮುಖಂಡರುಗಳನ್ನ, ಅಲ್ಲಿರ್ತಕ್ಕಂಥ ಗ್ರಾಮ ಪಂಚಾಯತಿ ಸದಸ್ಯರುಗಳನ್ನ, ಅಲ್ಲಿರ್ತಕ್ಕಂಥ ಕ್ರೀಡಾಪಟುಗಳನ್ನ ಮನವಿ ಮಾಡಿ ಕರಪತ್ರ ತಲುಪಿಸೋ ಅಂತ ಕೆಲಸ ಮಾಡಿದ್ವಿ.
ದಯವಿಟ್ಟು ತಾವು ಅದೊಂದು ಗಮನದಲ್ಲಿ ಇಟ್ಟುಕೊಂಡು ಈಗ ಏನು ತಾವು ತೋಟಗಾರಿಕೆ ಇಲಾಖೆ ಮತ್ತು TAP, ಅದಕ್ಕಿಂತ ಹಿಂದೆ ಒಂದು ಘಟನೆ ಹೇಳ್ತೀನಿ. ನಾವಿಲ್ಲಿ ಟಿ ನರಸೀಪುರದಲ್ಲಿ ಕಾವೇರಿ ಲಾಡ್ಜ್ ಮುಂದೆ ಜಾಗ ಇದೆ, ಅಲ್ಲಿ ನಾವು 12 ಫ್ಲಡ್ಲೈಟ್ ಖೋಖೋ ಟೂರ್ನಮೆಂಟ್ ಮಾಡಿದ್ವಿ. 8 ಸ್ಟೇಟ್ ಚಾಂಪಿಯನ್ಶಿಪ್ಪು, 4 ನ್ಯಾಷನಲ್ ಲೆವೆಲ್ಲು, ಒಂದು ಸೌತ್ ಝೋನ್ ಮಾಡಿದ್ವಿ. ಆ ಸಂದರ್ಭದಲ್ಲಿ ರಾಮಕೃಷ್ಣ ಹೆಗ್ಡೆ ಅವರು ಮುಖ್ಯಮಂತ್ರಿ ಆಗಿದ್ದರು. ಆವಾಗ ರಾಮದೇವನ್ನವರು ಯುವಜನ ಸೇವಾ ಇಲಾಖೆ ಮಂತ್ರಿಗಳಾಗಿದ್ದರು. ಅವರೆಲ್ಲ ಬಂದಿಲ್ಲಿ ನೋಡ್ಬಿಟ್ಟು ನಾವು ಕೇಳ್ಕೊಂಡ್ವಿ, ಸಾರ್ ಇಲ್ಲೊಂದು ಗ್ರೌಂಡ್ ಮಾಡ್ಕೊಳ್ಳೋಕೆ ಅವಕಾಶ ಮಾಡ್ಕೊಳ್ಳಿ. ಅವರೊಂದು ಸಲಹೆ ಕೊಟ್ಟರು, ಇಲ್ಲಿ ಗ್ರೌಂಡ್ಗಾಗೋದಿಲ್ಲ ಮಾಸ್ಟ್ರೇ, ಒಂದು ಓಪನ್ ಏರ್ ಥಿಯೇಟ್ರ್ ಅಂತ ಕೇಳಿ ನಾವು ಯುವಜನ ಸೇವಾ ಇಲಾಖೆಯಿಂದ ಮಾಡಿಸ್ಕೊಡ್ತೀವಿ ಅಂತ ರಾಮದೇವ್ರವ್ರು ಕೊಟ್ಟಿರೋ ಲೆಟ್ರ್ ಕೂಡ ಇದೆ. ನೀವು ಮುನ್ಸಿಪಲ್ ಆಫೀಸಿಂದ ಒಂದು NOC ಕಳಿಸಿ ಅಂತಂದರು. ನಾವು ಹೋದ್ವಿ. ಅವಾಗ ಇಷ್ಟು ಜನ ಬೆಂಬಲ ಇರಲಿಲ್ಲ, ಅವಾಗ ನಾನೇ ದೊಡ್ಡವನು, ಇನ್ನು ಉಳಿದವರೆಲ್ಲ ನನಗಿಂತ ಚಿಕ್ಕವರು. ಎಲ್ಲ ಓದಿ ಹೋಗ್ಬಿಟ್ಟು ಸಾರ್ ಈ ಥರ ಹಿಂಗೆ ಬಂದಿದೆ ಅಂದ ತಕ್ಷಣ ಬಹುಶಃ ಅಲ್ಲಿದ್ದ ಅಧ್ಯಕ್ಷರು ಏನು ಹೇಳಿದ್ರು ಅಂತಂದರೆ, ಮೀಟಿಂಗ್ನಲ್ಲಿ ಸೇರಿದಾಗ, ಏ ಐಕಮ್ಮಕ್ಕ ಆಡೋಕ್ಕೆ ಯಾಕೆ ಅಷ್ಟು ಜಾಗ ಬೇಕು, ಏನು ಬೇಡ ಬಿಟ್ಬಿಡಿ ಅಂತಂದ್ರು. ಹಾಗಾಗಿ ಅದು ಡ್ರಾಪ್ ಆಗ್ಬಿಡ್ತು.
ಪ್ರಮುಖವಾಗಿ ನಮ್ಮ ದಶಕಗಳ ಬೇಡಿಕೆ ಇರ್ತಕ್ಕಂಥದ್ದು ನಮ್ಮ ತಾಲೂಕಿಗೆ ಒಂಥರ ಒಂದು ಸುಸಜ್ಜಿತವಾದಂಥ ಕ್ರೀಡಾಂಗಣದ ಅವಶ್ಯಕತೆ ಇದೆ ಅಂತಕ್ಕಂಥದ್ದು. ನಮ್ಮ ತಾಲೂಕಿನಲ್ಲಿ ರಾಜ್ಯ ಮಟ್ಟದ, ರಾಷ್ಟ್ರ ಮಟ್ಟದ, ಅಂತಾರಾಷ್ಟ್ರ ಮಟ್ಟದ, ಅಂತರ ವಿಶ್ವವಿದ್ಯಾಲಯ ಮಟ್ಟದಲ್ಲಿ ಕೀರ್ತಿಯನ್ನು ಸಾಧಿಸಿರ್ತಕ್ಕಂಥ ನೂರಾರು ಜನ ಕ್ರೀಡಾಪಟುಗಳು ಈಗಾಗಲೇ ನಮ್ಮ ತಾಲೂಕಿನಿಂದ ಹೊರಹೊಮ್ಮಿದ್ದಾರೆ. ಸಾವಿರಾರು ಜನ ಕ್ರೀಡಾಭಿಮಾನಿಗಳು, ಕ್ರೀಡಾಸಕ್ತರು, ಕ್ರೀಡಾ ಪ್ರೇಮಿಗಳು ನಮ್ಮ ತಾಲೂಕಿನಲ್ಲಿದ್ದಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ ಈಗಾಗಲೇ ನಾನು ಹೇಳ್ದಂಗೆ ಗ್ರಾಮಾಂತರ ಪ್ರದೇಶಗಳಿಂದ ನಗರ ಪ್ರದೇಶಕ್ಕೆ, ಪಟ್ಟಣ ಪ್ರದೇಶಕ್ಕೆ ಯಾರಾದರೂ ನಮ್ಮ ರೈತರು, ಸಾರ್ವಜನಿಕರು ಬಂದು ತಮ್ಮ ದಿನನಿತ್ಯದ ಕೆಲಸ ಕಾರ್ಯಗಳನ್ನ ಮುಗಿಸಿ ಎಲ್ಲಾದರೂ ಒಂದು ಕಡೆ ಕೂತ್ಕೊಂಡು ಒಂದು 10 ನಿಮಿಷ ರೆಸ್ಟ್ ಮಾಡ್ಕೊಂಡು ಹೋಗೋಣಕಪ್ಪ, ನಿಟ್ಟುಸಿರು ಬಿಟ್ಕೊಂಡು ಹೋಗೋಣ ಅಂತಂತಕ್ಕಂಥ ಕೂರ್ಲಿಕ್ಕೂ ಕೂಡ ಒಂದು ಸುಸಜ್ಜಿತವಾದಂಥ ಒಂದು ಸ್ಥಳ ಇಲ್ಲದೆ ಇರ್ತಕ್ಕಂಥದ್ದು ನಮ್ಮೆಲ್ಲರ ದೌರ್ಭಾಗ್ಯ.
ಹೋಗ್ಲಿ, ಇದೆಲ್ಲವೂ ಹೋಗ್ಲಿ, ನಮ್ಗೆ ಯಾರಿಗೂ ಬೇಡ, ಕ್ರೀಡಾಪಟುಗಳಿಗೂ ಬೇಡ, ಸಾರ್ವಜನಿಕರಿಗೂ ಬೇಡ, ರೈತರಿಗೂ ಬೇಡ, ಯಾರಿಗೂ ಬೇಡ. ಸರ್ಕಾರವೇ ತನ್ನ ಸರ್ಕಾರಿ ಕಾರ್ಯಕ್ರಮಗಳನ್ನ ಆಚರಣೆ ಮಾಡಲಿಕ್ಕಾದರೂ ಕೂಡ ಒಂದು ಸುಸಜ್ಜಿತವಾದಂಥ ಕ್ರೀಡಾಂಗಣ ಇಲ್ಲದೆ ಇರ್ತಕ್ಕಂಥದ್ದು. ಇವತ್ತು ಚುನಾವಣೆ ನಡೆಸಬೇಕು ಅಂತಂದರೆ ಪಕ್ಕದ ಖಾಸಗಿ ಶಿಕ್ಷಣ ಸಂಸ್ಥೆಯನ್ನು ಇದು ಮಾಡ್ಕೋಬೇಕು, ಅವಲಂಬಿಸಬೇಕಾಗಿದೆ. ಒಂದು ರಾಷ್ಟ್ರೀಯ ಹಬ್ಬಗಳ ಆಚರಣೆ ಮಾಡಬೇಕು ಅಂತಂದ್ರೆ ಪಕ್ಕದ ಸಂಸ್ಥೆ ಆವರಣವನ್ನೇ ಅವಲಂಬಿಸ್ಕೋಬೇಕಾಗಿದೆ. ಈ ಥರದ ಒಂದು ದುಸ್ಥಿತಿ ಬಂದಿರತಕ್ಕಂಥದ್ದು ನಾವೆಲ್ಲರಿಗೂ ಒಂಥರ ತಲೆ ತಗ್ಗಿಸ್ತಕ್ಕಂಥ ವಿಚಾರ. ಎಲ್ಲ ಜನರ, ಸಮಸ್ತ ಜನರ ಬಹುದಿನಗಳ ಬೇಡಿಕೆ ಇದೆ. ದಯವಿಟ್ಟು ಮುಖ್ಯಮಂತ್ರಿಗಳು ಮತ್ತು ಜಿಲ್ಲಾ ಉಸ್ತುವಾರಿಗಳು, ಮಂತ್ರಿಗಳು ಇಬ್ಬರೂ ಕೂಡ ನಮ್ಮದೇ ಕ್ಷೇತ್ರದವರು ಇದ್ದೀರಿ ತಾವು. ನಾವು ಹಲವಾರು ದಿನಗಳಿಂದ ನಿಮ್ಮ ಗಮನ ಸೆಳೆಯಂಥ ಪ್ರಯತ್ನದಲ್ಲಿ ಭಾಗಿಗಳಿದ್ದೇವೆ. ಕೂಡಲೇ ಸರ್ಕಾರ ಏನು ನಮ್ಮ ಈ ಬಹುದಿನಗಳ ಬೇಡಿಕೆ ಇದೆ, ಈ ಒಂದು ಬೇಡಿಕೆಯನ್ನು ಈಡೇರಿಸ್ಕೊಡ್ಬೇಕು ಅಂತಕ್ಕಂಥ ಮನವಿಯನ್ನು ನಾನು ವಿನಮ್ರವಾಗಿ ಮಾಡ್ಕೊಳ್ತಾ ಇದ್ದೇನೆ.